ಸರ್, ಇದು weed mat ಅಂತ. ಇದನ್ನ ನೀವು ದೀರ್ಘಕಾಲ ಜಾಸ್ತಿ ಲಾಂಗ್ ಕ್ರಾಪಿಗೆ ನೀವು ಕಂಟಿನ್ಯೂ ರೀಯೂಸಬಲ್ ಮಾಡಬಹುದು ಸರ್. ಮಿನಿಮಮ್ ಇದು 5 ವರ್ಷ ಬಾಳಿಕೆ ಬರುತ್ತೆ ಸರ್. ಅದು ನೀವು ಕ್ಲೀನ್ ಆಗಿ ಮೇಂಟೈನ್ ಮಾಡಿಬಿಟ್ರೆ ಇನ್ನೂ ದೀರ್ಘಕಾಲ ಬಾಳಿಕೆ ಬರ್ಬೋದು ಸರ್. ಇದು weed mat ಅಂತ. ಇದನ್ನ ನೀವು ಪುನಃ ಪುನಃ ಯೂಸ್ ಮಾಡ್ಬೋದು ಸರ್. ವೀಡ್ ಮ್ಯಾಟ್ಗೂ ಸರ್ಕಾರದಿಂದ ಸಹಾಯಧನ ಸಿಗುತ್ತದೆ.
ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ನಾವು ಎಲ್ಲಿದ್ವಪ್ಪ ಅಂತಂದ್ರೆ ಚಿತ್ರದುರ್ಗ ಜಿಲ್ಲೆಯ ಒಂದು ಚಳ್ಳಕೆರೆಯಲ್ಲಿರುವಂತಹ ವಿಮಲ್ ಗೋಲ್ಡ್ weed mat ಒಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅಲ್ಲಿ ಇದ್ದೇವೆ. ಸೊ ವಿಡಿಯೋದಲ್ಲಿ ನಾನು ನಿಮ್ಗೆ ಆ ಒಂದು weed mat ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ತಿಳಿಸ್ಕೊಡ್ತೇನೆ. ಸೊ ದಯವಿಟ್ಟು ಒಂದು ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ
ಸರ್, ನಮ್ಮ ಒಂದು ರೈತ ಬಾಂಧವರಿಗೆ ತಮ್ಮ ಪರಿಚಯ ಮಾಡ್ಕೊಡಿ ಮತ್ತೆ ತಮ್ಮಲ್ಲಿ ಸಿಗುವಂತಹ ವಿಮಲ್ ಗೋಲ್ಡ್ weed mat ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಸರ್.
ನಮಸ್ಕಾರ ರೈತ ಬಾಂಧವರೇ, ನಾವು ಚಳ್ಳಕೆರೆ ವಿಮಲ್ ಪೈಪ್ ಅಂತ. ನಾವು PVC pipe ಮತ್ತೆ ಲ್ಯಾಟ್ರಲ್, ಮಲ್ಚಿಂಗ್ ಪೇಪರು ಮತ್ತೆ weed mat ಎಲ್ಲ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿದೀವಿ. ಇದೇ ವರ್ಷ ನಾವು ಇದನ್ನ ಚಾಲೂ ಮಾಡಿದೀವಿ, ಇದು ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು. ಇದು ನಮ್ದು weed mat ಬಂದು ಒರಿಜಿನಲ್ ಕ್ವಾಲಿಟಿ 100 GSM ಗೆ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿದೀವಿ. ಇದರಲ್ಲಿ ನಮ್ಮ ಹತ್ರ ಎರಡು ಕ್ವಾಲಿಟಿ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿದೀವಿ. ಒಂದು 75 GSM, ಒಂದು ಬಂದು 100 GSM. ಎರಡು ಕ್ವಾಲಿಟಿ ನಾವು ಪ್ಯೂರ್ ಒರಿಜಿನಲ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿದೀವಿ. ಇದೇ ವರ್ಷ ನಾವು ಇದನ್ನ ಲಾಂಚ್ ಮಾಡಿದೀವಿ.
ಹಾ ಸರ್.
ಇದರಲ್ಲಿ ನಮ್ಮ ಹತ್ರ 3.25 ಅಡಿ ಮತ್ತೆ 4 ಅಡಿ, 5 ಅಡಿ, 7 ಅಡಿ ಮತ್ತೆ 8 ಅಡಿ, 10 ಅಡಿ ಮತ್ತೆ 14 ಅಡಿ ಮತ್ತೆ 15 ಅಡಿಯಲ್ಲಿ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿದೀವಿ.
ಓಕೆ ಸರ್, ಈಗ ಅದು ಯಾವ್ಯಾವ ಬೆಳೆಗೆ ಬಳಕೆ ಆಗುತ್ತೆ ಮತ್ತೆ ಯಾವ ತರ ಒಂದು ಉಪಯೋಗಕ್ಕೆ ಬರುತ್ತೆ ಅಂತ ತಿಳಿಸ್ಕೊಡ್ತೀರಾ?
ಸರ್, weed mat ಅಂದ್ರೆ ರೀಯೂಸಬಲ್ ಅಂತ ಹೇಳ್ತಾರೆ. ಈ weed mat ನ ನಾವು ಮಲ್ಚಿಂಗ್ ಯೂಸ್ ಮಾಡ್ತೀವಲ್ಲ, ಮಲ್ಚಿಂಗ್ ಒಂದೇ ಬೆಳೆಗೆ ನಾವು ಯೂಸ್ ಮಾಡಬಹುದು. ಇದು ಹಾಗಲ್ಲ, ಇದನ್ನ ಕಂಟಿನ್ಯೂ ಆಗಿ ನೀವು ತೆಗೆದು ಹಾಕಿ ತೆಗೆದು ಹಾಕಿ ಕ್ರಮೇಣ 100 GSM 5 ವರ್ಷದವರೆಗೂ ಬಾಳಿಕೆ ಬರುತ್ತೆ ನಿಮಗೆ.
ಓ, 5 ವರ್ಷ ಬಾಳಿಕೆ ಬರುತ್ತಾ ಸರ್?
100% 5 ವರ್ಷದ ನೀವು ಬಾಳಿಕೆ ಬರುತ್ತೆ. ಅದ್ರ ಮೇಲೆ ನೀವು ಹೆಂಗ್ ಮೇಂಟೈನ್ ಮಾಡ್ತೀರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಾಕಿ ನೀವು ತೆಗೆದು ಹಾಕಿ ತೆಗೆದು ಹಾಕಿ ಕಂಟಿನ್ಯೂ 5 ವರ್ಷದವರೆಗೂ ನೀವು ಬಾಳಿಕೆ ತಗೋಬಹುದು. 100 GSM original quality ತಗೊಂಡ್ರೆ ಮಾತ್ರ.
ಹಾ,
ಅದೇ 75 GSM ಒಂದ್ ಬರುತ್ತೆ, ಅದ್ ತಗೊಂಡ್ರೆ ಕರೆ ಒಂದ್ 3 ವರ್ಷ ನಿಮಗೆ ಬಾಳಿಕೆ ಬರ್ಬೋದ್ರಿ. ಹಾಗೆ
ಅಂದ್ರೆ ರೈತರಿಗೆ ಸಿಕ್ಕಾಪಟ್ಟೆ ಉಳಿತಾಯ ಆಗುತ್ತೆ ಸರ್.
ಉಳಿತಾಯ ಆಗುತ್ರಿ. ಮಲ್ಚಿಂಗ್ ಪೇಪರ್ ಒಳಗೆ ನೀರ್ ಒಳಗೆ ಹೋಗಲ್ರಿ. ಇದು ಕಾನ್ಸೆಪ್ಟ್ ಏನ್ ಬಂದಿದೆ weed mat ಅಂದ್ರೆ, ಇದಾಗೆ ನೀರ್ ಹೋಗುತ್ರಿ ಒಳಗೆ.
ಹಾ ಸರ್.
ಹಾಗೆ ಮಲ್ಚಿಂಗ್ ಪೇಪರ್ ನೀರ್ ಒಳಗೆ ಹೋಗಲ್ಲ, ಇದಾಗೆ ಒಂದು 10 to 20% ಅಷ್ಟು ನೀರು ಒಳಗೆ ಹೋಗುತ್ರಿ. ಹಾಗೆ
ಓಕೆ ಸರ್, ಯಾವ್ಯಾವ ಬೆಳೆಗೆ ಬಳಸ್ಬೋದು ಸರ್ ಇದನ್ನ?
ಇದನ್ನ ಇವಾಗ ಅಡಿಕೆ ಹಾಕ್ತಾರ್ರಿ, ತೆಂಗಿ ಹಾಕ್ತಾರೆ, ಮಾವಿ ಹಾಕ್ತಾರೆ. ಲಾಂಗ್ ಟರ್ಮ್ ಕ್ರಾಪ್ ರೀ. ನಾವೇನು ಕ್ರಮೇಣ ಜಾಸ್ತಿ ವರ್ಷ ಯೂಸ್ ಮಾಡೋ ಕ್ರಾಪಿಗೆ ಇದನ್ನ ಯೂಸ್ ಮಾಡ್ತಾರೆ. ಶಾರ್ಟ್ ಟರ್ಮ್ ಕ್ರಾಪಿಗೆ ಯೂಸ್ ಮಾಡಲ್ಲ ಯಾರನ್ನು.
ಹಾ ಸರ್, ಇದಕ್ಕೆ ಸರ್ಕಾರದಿಂದ ಏನಾದ್ರು ಸಹಾಯಧನ ಸಿಗುತ್ತಾ ಸರ್?
ಹೌದ್ರಿ, ಇದಕ್ಕೂ ಸರ್ಕಾರದಿಂದ ಸಹಾಯಧನ ಇದೆ.
ನೀವು ನಿಮ್ಮ ಡಿಪಾರ್ಟ್ಮೆಂಟ್ ಹೋಗಿ ಕೇಳಿ, ಇದ್ರ ಬಗ್ಗೆ ಬಿಲ್ ತಗೊಂಡು ನೀವು ಅದನ್ನ ಕ್ಲೈಮ್ ಮಾಡ್ಕೋಬಹುದು ರೀ.
ಓಕೆ ಸರ್, ಈಗ ಸರ್ವಿಸ್ ಅಂದ್ರೆ ಡೆಲಿವರಿ ಎಲ್ಲೆಲ್ಲವರೆಗೂ ಕೊಡ್ತಾರೆ ಸರ್?
ಸರ್, ನಮ್ದು ಪೂರಾ ಆಲ್ ಓವರ್ ಕರ್ನಾಟಕ ಸರ್ವಿಸ್ ಇದೆ. ನಮ್ದೆಲ್ಲ ಪೂರಾ ಆಲ್ ಓವರ್ ಕರ್ನಾಟಕ ಡಿಸ್ಟ್ರಿಬ್ಯೂಟರ್ ಇದ್ದಾರೆ, ಡೀಲರು ಇದ್ದಾರೆ. ಹಾಗಾದ್ರೆ ನಿಮಗೆ ಅಲ್ಲಿ ರೆಸ್ಪಾನ್ಸ್ ಸಿಕ್ಕಿಲ್ಲ ಅಥವಾ ನಮ್ದು ಯಾವ್ದಾದ್ರು ಡೀಲರ್ ನಿಮಗೆ ಇಲ್ಲ ಅಂದ್ರೆ, ಇದು ಕೆಳಗೆ ಏನ್ ನಂಬರ್ ಕಾಣ್ತಿದಿಲ್ಲ, ಆ ನಂಬರ್ ಡೈಲ್ ಮಾಡಿ ಡೈರೆಕ್ಟ್ ನೀವು ತರ್ಸ್ಕೋಬಹುದು ಸರ್. ಅಲ್ಲಿ ಡೀಲರ್ ಇದ್ರೆ ನಾವು ಹೇಳ್ತೀವಿ ನಿಮಗೆ ಆ ಅಂಗಡಿ ಸಿಗುತ್ತೆ ಅಂತ. ಹಾಗಾದ್ರೆ ಆ ಡೀಲರ್ ಅಲ್ಲಿ ಇಲ್ಲ ಅಂದ್ರೆ ನಿಮಗೆ ನಾವು ಡೈರೆಕ್ಟ್ ಕಳ್ಸೋ ವ್ಯವಸ್ಥೆ ಮಾಡಬಹುದು.
ಓಕೆ ಸರ್, ಇದ್ರಲ್ಲಿ ಏನಾದ್ರು ಒಂದು ಬಿಸ್ನೆಸ್ ಆಪರ್ಚುನಿಟಿ ಇದೆಯಾ ಸರ್ ನಿರುದ್ಯೋಗಿ ಯುವಕರಿಗೆ?
ಮಾಡ್ಬೋದು. ಆರಾಮಾಗೆ ನಿರುದ್ಯೋಗಿ ಬಂದು ಆರಾಮಾಗೆ 3ರಿಂದ 4 ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡಿ ಆರಾಮಾಗಿ ಮನೆ ಕುಂತ್ಕೊಂಡೆ ವ್ಯಾಪಾರ ಮಾಡಬಹುದು.
ಓಕೆ ಸರ್, ಈಗ ನಿಮ್ಮ ಹತ್ರ ಬರೀ ವೀಡ್ ಮ್ಯಾಟ್ ಅಷ್ಟೇ ಕೊಡ್ತೀರಾ, ಬೇರೆ ಏನಾದ್ರು ಕೊಡ್ತೀರಾ ಸರ್ ಬಿಸ್ನೆಸ್ ಪರ್ಪಸ್ಗೆ?
ಎಲ್ಲ ಇದೆ ರೀ. PVC pipe ಇದೆ, ಮಲ್ಚಿಂಗ್ ಪೇಪರ್ ಇದೆ, ಲ್ಯಾಟರ್ ಇದೆ, ಟೇಪ್ ಲ್ಯಾಟರ್ ಇದೆ. ಪ್ರತಿ ಒಂದು ಐಟಮ್ ನಮ್ಮ ಹತ್ರ ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ ರೀ.
ಸರ್, ಇದೆಲ್ಲ ನಂಬರ್ 1 ಕ್ವಾಲಿಟಿ ಅಲ್ವಾ ಸರ್?
100% ಒರಿಜಿನಲ್ ಕ್ವಾಲಿಟಿ ರೀ. ನಾವು ಯಾವುದೇ ಪ್ರಕಾರ ಮಿಕ್ಸಿಂಗ್ ಕ್ವಾಲಿಟಿ ಏನು ಯೂಸ್ ಮಾಡಲ್ರಿ.
ಓಕೆ ಸರ್, ಸರ್ ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ನಮಸ್ಕಾರ.